ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇಂದು ನಡೆದ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಸಂಬಂಧಿಸಿದ ಮುಖ್ಯವಾಗಿ ತೊಗರಿ ದರ ಎಷ್ಟು ನಡೆದಿದೆ ಅನ್ನೋದು ನೋಡ್ತಿದ್ದೀವಿ. ಇದಕ್ಕೆ ಮುಂಚೆ ನಮ್ಮ ಚಾನಲನ್ನು subscribe ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು ತಪ್ಪದೇ like ಮಾಡಿ, share ಮಾಡಿ. ಜೈ ಜವಾನ್, ಜೈ ಕಿಸಾನ್. ಕಲಬುರಗಿ ಮಾರುಕಟ್ಟೆಯಲ್ಲಿ ತೊಗರಿಯನ್ನು ನೋಡ್ತಾ ಇದ್ದೀವಿ. ಇಲ್ಲಿ ಐದು ಸಾವಿರ ನೂರ ಎಪ್ಪತ್ತೆಂಟು ಚೀಲಗಳು ಒಟ್ಟಾಗಿ ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ ಹನ್ನೊಂದು ಸಾವಿರ ಹನ್ನೊಂದು ರೂಪಾಯಿ, ಹೆಚ್ಚಿನ ಬೆಲೆ ಹನ್ನೆರಡು ಸಾವಿರ ಮುನ್ನೂರ ಒಂದು, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ ಒಂಬೈನೂರ ಒಂಬತ್ತು. ಗದಗ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ ಒಂದು ಸಾವಿರ ಆರುನೂರ ಎಪ್ಪತ್ತೇಳು ರೂಪಾಯಿ ಎಂಬುದು ಹೋಗಿದೆ. ಹೆಚ್ಚಿನ ಬೆಲೆ ಐದು ಸಾವಿರ ಒಂಬೈನೂರ ಹದಿನಾಲ್ಕು, ಮಧ್ಯಸ್ಥ ಬೆಲೆ ಐದು ಸಾವಿರ ಎರಡು. ಬಳ್ಳಾರಿ ಮಾರುಕಟ್ಟೆಯಲ್ಲಿ ಕ್ವಿಂಟಲಿಗೆ ತೊಗರಿ ಎಂಟು ಸಾವಿರ ಏಳ್ನೂರ ಎಂಬತ್ತೇಳು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ ಹನ್ನೊಂದು ಸಾವಿರ ಐದುನೂರ ಎಂಬತ್ತೊಂದು, ಹೆಚ್ಚಿನ ಬೆಲೆ ಹನ್ನೊಂದು ಸಾವಿರ ಒಂಬೈನೂರ ತೊಂಬತ್ತು, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ ಎಂಟುನೂರು. ಯಾದಗಿರಿ ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ ಕಡಿಮೆ ಬೆಲೆ ಹತ್ತು ಸಾವಿರ ಒಂಬೈನೂರ ಒಂದು, ಹೆಚ್ಚಿನ ಬೆಲೆ ಹನ್ನೆರಡು ಸಾವಿರ ನೂರ ಮೂವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ ಎಂಟುನೂರ ಅರವತ್ತೆಂಟು. ರಾಯಚೂರು ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ ನೂರ ಎಂಬತ್ತೆರಡು ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಏಳು ಸಾವಿರ, ಹೆಚ್ಚಿನ ಬೆಲೆ ಹನ್ನೆರಡು ಸಾವಿರ ಇನ್ನೂರ ಐವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಆರುನೂರ ಐವತ್ತು. ರಾಯಚೂರು ಮಾರುಕಟ್ಟೆಯಲ್ಲಿ ಬಿಳಿ ತೊಗರಿ ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ಏಳು ಸಾವಿರ ಇನ್ನೂರ ಒಂಬತ್ತು ರೂಪಾಯಿ ರೇಟ್ ಎಂಬುದು ಬಿಳಿ ತೊಗರಿ ಹೋಗಿದೆ. ಲಿಂಗಸೂಗೂರು ಮಾರುಕಟ್ಟೆಯಲ್ಲಿ ತೊಗರಿ ಇನ್ನೂರ ಅರವತ್ತ್ಮೂರು ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲಿಗೆ ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ಓವರಾಲ್ ಆಗಿ ಲಿಂಗಸೂಗೂರು ಮಾರುಕಟ್ಟೆಯಲ್ಲಿ ಹನ್ನೆರಡು ಸಾವಿರ ಇನ್ನೂರು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇಲ್ಲಿ ನಾವು ಇಂದು ತೊಗರಿ ಬೆಲೆಗಳನ್ನು ನಾವು ಗಮನಿಸಿದರೆ ಗರಿಷ್ಠ ಬೆಲೆ ಎಂಬುದು ಹನ್ನೆರಡು ಸಾವಿರ ಮುನ್ನೂರ ಒಂದು. ಕಲಬುರಗಿ ಮಾರುಕಟ್ಟೆಯಲ್ಲಿ ಗರಿಷ್ಠ ಬೆಲೆ ಎಂಬುದು ಇಂದು ರೇಟು ನಡೆದಿದೆ. ಇನ್ನು ಅದೇ ವಿಧವಾಗಿ ಹನ್ನೆರಡು ಸಾವಿರ ಇನ್ನೂರ ಐವತ್ತೊಂಬತ್ತು ರಾಯಚೂರು ಮಾರ್ಕೆಟಲ್ಲಿ, ಯಾದಗಿರಿ ಮಾರ್ಕೆಟಲ್ಲಿ ಹನ್ನೆರಡು ಸಾವಿರ ನೂರ ಮೂವತ್ತೊಂಬತ್ತು, ಲಿಂಗಸೂಗೂರು ಮಾರ್ಕೆಟಲ್ಲಿ ಹನ್ನೆರಡು ಸಾವಿರ ಇನ್ನೂರು ರೂಪಾಯಿ ತೊಗರಿ ಒಳ್ಳೆ ರೇಟು ಹೋಗಿದೆ ಅಂತ ಹೇಳುವುದು.
ಇನ್ನೂ subscribe ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು like ಮಾಡಿ ಮತ್ತು share ಮಾಡಿ.
ನಮ್ಮ ಚಾನಲನ್ನು ಇನ್ನೂ subscribe ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು like ಮಾಡಿ ಮತ್ತು share ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.
ಜೈ ಜವಾನ್, ಜೈ ಕಿಸಾನ್.